ಹಲೋ, ನಮಸ್ತೆ ಸ್ನೇಹಿತರೆ. ಇವತ್ತು ಹೊಸ ಒಂದು ವಿಡಿಯೋಗೆ ನಿಮಗೆ ಸ್ವಾಗತ. ಇದು ನಮ್ಮ ಊರಿಗಿಂತ ಒಂದು ಜಸ್ಟ್ ಒಂದು 5-6 ಕಿಲೋಮೀಟ್ರ್ ದೂರದಲ್ಲಿರುವಂಥ ಒಂದು ವೃಕ್ಷೋದ್ಯಾನ ಅಂತ, ಪಾರ್ಕ್ ಅಂತ ಹೇಳ್ಬೋದು. ಈ ಪಾರ್ಕ್ ಇರೋದು ಒಂದು ಪ್ರಕೃತಿಯ ರಮಣೀಯ ಒಂದು ಸ್ಥಳದಲ್ಲಿ ಇರುವಂಥದ್ದು, ಸಿಚುವೇಟೆಡ್ ಆಗಿದೆ. ಇದು ಹೆರಿಯಪ್ಪನ ಕೆರೆ ಅಂತ ಏನು ಹೇಳ್ತಾ ಇದ್ರು, ಅದೇ ಕೆರೆಯನ್ನು ಸ್ವಲ್ಪ ಅದರ ಸುತ್ತ ಒಂದು ಪಾರ್ಕ್ ಮಾಡಿ ಅದರಲ್ಲಿ ಏನು ವಾಕಿಂಗ್ ವೇಗಳನ್ನು ನಿರ್ಮಾಣ ಮಾಡಿ ಅದಕ್ಕೆ ಸರ್ಕಾರದಿಂದ ಅನುದಾನಗಳನ್ನ ಒದಗಿಸಿ ಅದನ್ನು ಸುಂದರವಾಗಿ ನಿರ್ಮಾಣ ಮಾಡಿರುವಂಥದ್ದು. ಇಲ್ಲಿ ಮಕ್ಕಳಿಗೆ ಆಟ ಆಡಲಿಕ್ಕೆ ಪ್ಲೇ ಏರಿಯಾಗಳನ್ನು ಮಾಡಿದ್ದಾರೆ. ಅದರ ಜೊತೆಗೆ ಸ್ವಲ್ಪ ಗಿಡಗಳನ್ನು ನೆಟ್ಟು ಮತ್ತು ಏನು ಉದ್ಯಾನವನ ಈ ರೀತಿಯಾಗಿ ನಿರ್ಮಾಣ ಮಾಡಿರ್ತಾರೆ. ಇದನ್ನು ಇನ್ನಷ್ಟು ಅಭಿವೃದ್ಧಿಪಡಿಸ್ಬೋದಾಗಿತ್ತು, ಬಟ್ ಸರ್ಕಾರಗಳಿಂದ ಅನುದಾನಗಳನ್ನು ಒಂದು ಸಲಕ್ಕೆ ತಂದು ಈ ರೀತಿಯಾಗಿ ಇಷ್ಟರವರೆಗೆ ಮೇಂಟೈನ್ ಮಾಡಿದ್ದಾರೆ. ಈ ಕೆರೆಯಲ್ಲಿ ಒಂದು ಕಳೆ ಇರೋದ್ರಿಂದ, ಕಳೆ ಅಂದರೆ ಕಳೆ ಗಿಡಗಳು ಜಾಸ್ತಿ ಹುಟ್ಟೋದ್ರಿಂದ ನೀರು ಯಾವಾಗಲೂ ಕ್ಲಿಯರಾಗಿ ಕಾಣಿಸಲ್ಲ. ಬಟ್ ಇರೋ ಮಟ್ಟಕ್ಕೆ ಒಂದು ಸಲ ಎಲ್ಲ ಕಳೆ ಕಿತ್ತಿದ್ರು. ಬಹುಶಃ ಇದೇ ರಸ್ತೆಗೆ ಹಲವು ಬಾರಿ ಓಡಾಟ ಮಾಡುವ ನಾವು ಇದನ್ನು ಮೊದಲಾಗಿ ಇಲ್ಲಿಗೆ ಬಂದು ಭೇಟಿ ಕೊಟ್ಟಿರುವಂಥದ್ದು ನಾನು. ತುಂಬ ಜನ ಈಗ ಇತ್ತೀಚೆಗೆ ಬರ್ತಾ ಇದ್ದಾರೆ, ಅಂದರೆ ಫ್ಯಾಮಿಲಿ ಕರ್ಕೊಂಡು. ಪಶ್ಚಿಮ ಘಟ್ಟದ ಒಂದು ರಮಣೀಯ ಸ್ಥಳ ಈ ಪಾಜಗುಡ್ಡೆ ಅಂತ ಹೇಳುವಂಥದ್ದು ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನಲ್ಲಿ ಬರ್ತದೆ. ಮೋಸ್ಟ್ಲಿ ಕಾರ್ಕಳ ತಾಲೂಕಿನ ನಲ್ಲೂರು ಗ್ರಾಮದಲ್ಲಿ ಇದೆ ಇದು. ಇದು ಸುಮಾರು ಒಂದು 250 ಹೆಕ್ಟೇರ್ ಜಾಗದ ಅರಣ್ಯ ಪ್ರದೇಶದ ಬದಿಯಲ್ಲಿ ಇರುವಂಥದ್ದು.
ಅದೇ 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 ನಿಲ್ಲು.
ನೋಡಿ, ಈ ಥರ
ಓಡಂಡ ಓಡಂಡ ಓಡಂಡ.
ಪಾರ್ಕ್ ಮಾಡಿ ಅದರಲ್ಲಿ ವಾಕ್ ವೇಗಳನ್ನು ನಿರ್ಮಾಣ ಮಾಡಿರುವಂಥದ್ದು.
ಓಡಂಡ.
ಸ್ವಲ್ಪ ಅಟ್ರಾಕ್ಷನ್ಗೋಸ್ಕರ, ಪ್ರವಾಸಿಗಳ ಯಾರು ಪ್ರವಾಸಕ್ಕೆ ಬರ್ತಾರೆ ಅವರದ್ದು ಅಟ್ರಾಕ್ಷನ್ಗೋಸ್ಕರ ಪ್ರಕೃತಿಯ ಒಂದು ರಮಣೀಯ ಸ್ಥಳದಲ್ಲಿ ಇದು ಇರುವುದರಿಂದ ಸಡನ್ನಾಗಿ ಅಂದರೆ ಯಾತ್ರಾರ್ಥಿಗಳು, ಟೂರಿಸ್ಟ್ಗಳು ಈ ಕಡೆ ಧರ್ಮಸ್ಥಳ ಹೋಗುವವರು, ಈ ಕಡೆ ಶೃಂಗೇರಿ ಕಡೆಯಿಂದ ಹೊರನಾಡು ಕಡೆಯಿಂದ ಬರುವವರು, ಈ ಕಡೆ ಉಡುಪಿ ಕಡೆಯಿಂದ ಬರುವವರು, ಧರ್ಮಸ್ಥಳಕ್ಕೆ ಹೋಗುವವರಿಗೆ ತುಂಬ ಜನರಿಗೆ ಈ ಸ್ಥಳ ಒಂದು ಪಾರ್ಕ್, ಅಂದರೆ ಮಧ್ಯೆ ನಿಲ್ಲಿಸಿ ಒಂದು ಸಂಜೆ ಹೊತ್ತಿಗೆ ಜಸ್ಟ್ ಒಂದು ಏನು ವಾಕ್ ಮಾಡಿ ಬರುವಂಥದ್ದು ಅವಕಾಶ ಇಲ್ಲಿ ಇರ್ತದೆ. ಬಟ್ ನಾನು ಈ ಹಿಂದೆ ಈ ಸ್ಥಳದಲ್ಲಿ ತುಂಬ ಕಾಡೆಮ್ಮೆಗಳು ಇಲ್ಲಿ ಬಂದು ಹೋಗುವಂಥದ್ದು, ಕಾಡುಕೋಣಗಳು ಬಂದು ಹೋಗುವಂಥದ್ದನ್ನು ಗಮನಿಸಿದ್ದೇನೆ. ಈ ಸ್ಥಳದಲ್ಲಿ ಆಲ್ರೆಡಿ ಚಿರತೆಗಳು, ಜಿಂಕೆಗಳು ಓಡಾಡ್ತಾ ಇರ್ತವೆ. ಆಲ್ಮೋಸ್ಟ್ ವನ್ಯಜೀವಿಗಳು ಕೂಡ ಇದ್ದಾವೆ.
ಫಾರೆಸ್ಟ್ ಏರಿಯಾ ಆಗಿರೋದ್ರಿಂದ ಸಾಮಾನ್ಯವಾಗಿ ಇದೆ. ಬಟ್ ಆನೆದೆಲ್ಲ ಇಲ್ಲಿ ಆನೆಯ ಏನು ಮೂರ್ತಿಗಳನ್ನು ನಿರ್ಮಾಣ ಮಾಡಿದ್ದಾರೆ ಒಂದು ಅಟ್ರಾಕ್ಷನ್ಗೋಸ್ಕರ. ಬಟ್ ಇಲ್ಲಿ ಆನೆ ಇಲ್ಲ, ಹುಲಿ ಇಲ್ಲ, ಚಿರತೆ ಈ ಪ್ರದೇಶದಲ್ಲಿ ವಾಸವಾಗಿರುತ್ತದೆ. ಮತ್ತು ಕಾಡುಕೋಣ ಯಥೇಚ್ಛವಾಗಿದೆ ಮತ್ತು ಜಿಂಕೆಗಳು ಅಪರೂಪಕ್ಕೆ ಬಂದು ಹೋಗ್ತಾ ಇರುವಂಥ ಸ್ಥಳ ಆಗಿರ್ತದೆ ಇದು. ಸೊ ಇಲ್ಲಿ ಇನ್ನೊಂದು ಇದೊಂದು ಹುಲಿಯ ಮುಖವನ್ನು ಅಂದರೆ ಬಾಯಿ ತೆರೆದ ರೀತಿಯಲ್ಲಿ ಮಾಡಿ ಒಂದು ಡಿಸೈನ್ ಮಾಡಿರ್ತಾರೆ. ಇದು ಕೂಡ ಖುಷಿ ಕೊಡ್ತದೆ ಸ್ವಲ್ಪ. ಸಂಜೆ ಹೊತ್ತಿಗೆ ಇಲ್ಲಿ ಪಕ್ಷಿಗಳ ಕಲರವ ಏನಿದೆ ಅದು ತುಂಬ ಚೆನ್ನಾಗಿ ಇರ್ತದೆ ವಾಕ್ ಮಾಡುವವರಿಗೆ. ಬಟ್ ಒಂದು ಸೈಡಿಂದ ಏನು ಫಾರೆಸ್ಟಿಗೆ ಡೈರೆಕ್ಟಾಗಿ ಗೇಟ್ಗಳಿಲ್ಲ. ಯಾವುದೇ ಕಾಡು ಪ್ರಾಣಿ ಸಡನ್ನಾಗಿ ಬಂದರೆ ಒಂದು ಸೈಡಿಂದ ಕಾಡು ಪ್ರಾಣಿಗಳು ನೇರವಾಗಿ ಪ್ರವಾಸಿಗರ ಹತ್ರ ಬರೋ ಸಾಧ್ಯತೆ ಇದೆ. ಸೊ ಅಂದರೆ ಮೇಲ್ಗಡೆಯಿಂದ ಗುಡ್ಡ ಇದೆ, ಗುಡ್ಡದ ಮೇಲೆ ಕಾಡಿರೋದು. ಸೊ ಆ ಕಡೆಯಿಂದ ಏನು ಬ್ಯಾರಿಕೇಡ್ ರೀತಿ ಮಾಡಿಲ್ಲ. ಅದರ ಉದ್ದೇಶ ಅಲ್ಲಿ ಈ ಕೆರೆಯಲ್ಲಿ ಕಾಡು ಪ್ರಾಣಿಗಳು ಬಂದು ನೀರು ಕುಡಿಯುವುದಾಗಿತ್ತು. ಸೊ ಅಂದರೆ ಕಾಡು ಪ್ರಾಣಿಗಳಿಗೆ ನೀರು ಕುಡಿಲಿಕ್ಕೆ ಯಾವುದೇ ತಡೆ ಆಗೋದು ಬೇಡ ಅಂತೇಳಿ ಬ್ಯಾರಿಕೇಡ್ ನಿರ್ಮಾಣ ಮಾಡಿರಲಿಕ್ಕಿಲ್ಲ ಅಂತ ಭಾವಿಸ್ತೇನೆ. ಸೊ ಇವೆಲ್ಲ ಹುಲಿ ಮತ್ತು ಜಿಂಕೆಗಳ ಇಲ್ಲಿ ಏನು ಮೂರ್ತಿಗಳನ್ನು ಮಾಡಿಟ್ಟಿದ್ದಾರೆ. ಸೊ ಇದು ಸಾಮಾನ್ಯವಾಗಿ ಎಲ್ಲ ಪಾರ್ಕ್ಗಳಲ್ಲಿ ಈಗ ಕಾಣುವಂಥದ್ದು. ನೋಡಿ, ಪಾರ್ಕ್ನ ಅಂದರೆ ಕೆರೆಯ ವ್ಯೂ. ಇದು ಮೈನ್ ಇರೋದು ಹೆರಿಯಪ್ಪನ ಕೆರೆ ಅಂತೇಳಿ. ಈ ಕೆರೆಯ ನೀರಿನ ಮೂಲ ಬಹುಶಃ ಯಥೇಚ್ಛವಾಗಿ ಬರುವಂಥ ಕಾಡಿನಿಂದ, ಗುಡ್ಡದಿಂದ ಮೇಲೆ ಒಸರಿನಿಂದ ಬರುವಂಥ, ಈ ಗುಡ್ಡದಲ್ಲಿ ಯಥೇಚ್ಛವಾಗಿ ಒಸರುಗಳಿದ್ದಾವೆ, ಹೊಸ ನೀರಿನ ಮೂಲಗಳಿವೆ. ಅಲ್ಲಿಂದ ಹರಿದು ಬಂದು ಸೀದಾ ಈ ಕೆರೆಯಲ್ಲಿ ಉಳಿಯುವುದು, ಅಂದರೆ ಕೆಳಗೆ ಕೆರೆಗೆ ಬಂದು ಸೇರ್ತವೆ. ಬಹುಶಃ ಸ್ವಲ್ಪ ಮಟ್ಟಿಗೆ ಕೆರೆಯಲ್ಲಿ ಕೂಡ ಒಸರಿನ ಪ್ರಮಾಣ ಇರ್ಬೋದು. ನೋಡಿ, ಆನೆಯನ್ನು ಯಾವ ರೀತಿ ಇಲ್ಲಿ ಚಿತ್ರಿಸಿ ಇಟ್ಟಿದ್ದಾರೆ. ಸೊ ಇದೆಲ್ಲ ಮಕ್ಕಳಿಗೆ ನೋಡಲಿಕ್ಕೆ ಒಂದು ಸ್ವಲ್ಪ ಖುಷಿ ಕೊಡ್ಬೋದು, ಅಂದರೆ ಪ್ರವಾಸಿಗರಿಗೆ. ಉಡುಪಿ ಜಿಲ್ಲೆ ಹೇಗಿದೆ ಅಂತ ಹೇಳಿದರೆ ಸ್ವಲ್ಪ ಪ್ರವಾಸೋದ್ಯಮ ಸ್ವಲ್ಪ ವೀಕ್ ಇದೆ ಇಲ್ಲಿ. ಅದಕ್ಕೋಸ್ಕರ ಬೇರೆ ಬೇರೆ ಏನು ಅನುದಾನಗಳ ಮೂಲಕ ಸರ್ಕಾರ ಏನು ಮಾಡ್ತದೆ, ಫಂಡ್ ಮಾಡಿ ಅಲ್ಲಲ್ಲಿ ಏನು ಪ್ರವಾಸೋದ್ಯಮ ಬೆಳೀಲಿ ಅಂತೇಳಿ ಇಂಥ ಯೋಜನೆಗಳನ್ನ ತರ್ತಾ ಇರ್ತಾರೆ. ಸೊ ಇದು ಪ್ರಕೃತಿ ಮತ್ತು ಜನರ ನಡುವೆ ಬಾಂಧವ್ಯ ಚೆನ್ನಾಗಾಗಬೇಕು ಅಂತೇಳಿ ಇದರ ಉದ್ದೇಶ ಇರುತ್ತದೆ. ಇದರ ಜೊತೆಗೆ ಮರಗಳು, ವೃಕ್ಷ ಇವೆಲ್ಲ ಏನೆಲ್ಲ ಜನರಿಗೆ ಯಾವುದೆಲ್ಲ ಪ್ರಯೋಜನಕ್ಕೆ ಬರ್ತವೆ, ಅಲ್ಲಿ ಏನೆಲ್ಲ ಅದರ ಸುತ್ತ ಓಡಾಡೋದ್ರಿಂದ ಏನೆಲ್ಲ ಆರೋಗ್ಯಕ್ಕೆ ಪ್ರಯೋಜನ ಇದೆ ಅಂತ ಹೇಳಿ ಕೆಲವೊಂದು ಬೋರ್ಡ್ಗಳನ್ನು ಮತ್ತು ಕೆಲವೊಂದು ಬರವಣಿಗೆಗಳನ್ನು ಇಲ್ಲಿ ಅಳವಡಿಸಿರ್ತಾರೆ. ಅದರಿಂದ ಪ್ರವಾಸಿಗರಿಗೆ ಅಥವಾ ಇಲ್ಲಿ ಪಾರ್ಕಿಗೆ ಬರುವವರಿಗೆ ಇದರಲ್ಲಿ ವಾಕ್ ಮಾಡೋದರಿಂದ ಅಥವಾ ಇದರಲ್ಲಿ ನಿತ್ಯ ಓಡಾಡೋದ್ರಿಂದ ಅಥವಾ ಇಲ್ಲಿ ಬರೋದ್ರಿಂದ ಪ್ರಕೃತಿ ಜೊತೆಗೆ ಮಿಂಗಲಾಗೋದ್ರಿಂದ ಏನೆಲ್ಲ ಪ್ರಯೋಜನಗಳಿದೆ ಅಂತೇಳಿ ತಿಳಿಸ್ಕೊಡ್ತಾರೆ.
ಈಗಾಗಲೇ ನಾನು ಹೇಳಿದ್ನಲ್ಲ, ಗುಡ್ಡದ ಬದಿಯಲ್ಲಿ ಅಂತೇಳಿ. ಗುಡ್ಡದ ಮೇಲಿಂದ ಈ ರೀತಿಯಾಗಿ ನೀರು ಹರಿದು ಹೋಗೋದು. ಅಂದರೆ ಮಳೆಗಾಲದಲ್ಲಿ ಜಾಸ್ತಿ, ಅಲ್ಲದ ಟೈಮಲ್ಲಿ ಈಗ ಬೇಸಿಗೆ ಆಗಿರೋದ್ರಿಂದ ಕಮ್ಮಿ ಇದೆ ಒಸರಿನ ಪ್ರಮಾಣ. ಮಳೆಗಾಲ ಕಳೆದ ಮೇಲೂ ಕೂಡ ಈಗ ಏನಂದರೆ ಈಗ ಸಾಮಾನ್ಯ 8 ತಿಂಗಳವರೆಗೆ ಮಳೆ ಬರ್ತಾ ಇದೆ ಈ ಪ್ರದೇಶದಲ್ಲಿ. ವರ್ಷದ 8 ತಿಂಗಳಲ್ಲೂ ಕೂಡ ಮಳೆ ಇರ್ತವೆ. ಇಲ್ಲಿ ಮೇಲ್ಗಡೆಯಿಂದ ಇದು ಗುಡ್ಡ ಇರ್ತದೆ, ಅಂದರೆ ಏನು ಪಾಜೆಗುಡ್ಡ ಅಂತ ಹೇಳ್ತೇವೆ. ಆ ಗುಡ್ಡ ಅಂದರೆ ಕಾಡು, ಕಾಡು ಪ್ರದೇಶ, ಗುಡ್ಡ ಮತ್ತು ಕಾಡು, ಪಶ್ಚಿಮ ಘಟ್ಟದ ಒಂದು ಭಾಗ ಆಗಿರ್ತದೆ ಇದು. ಸೊ ಇಲ್ಲೆಲ್ಲ ಕೂತ್ಕೊಳ್ಳಿಕ್ಕೆ ಚೇರ್ಗಳನ್ನೆಲ್ಲ ವ್ಯವಸ್ಥೆ ಮಾಡಿದ್ದಾರೆ, ಬಟ್ ಮೇಂಟೆನೆನ್ಸ್ ಅಷ್ಟೊಂದಾಗಿಲ್ಲ. ಅಲ್ಲಲ್ಲಿ ಮತ್ತೆ ಕಾಡು ಬೆಳೀತಾ ಇದೆ. ಸಾಮಾನ್ಯವಾಗಿ ಬೆಳೆಯುವಂಥ ಕಾಡು ಅಂದರೆ ಏನು ಗಿಡ ಗಂಟಿ ಬೆಳೆಯುವಂಥದ್ದು, ಪೊದೆ ಬೆಳೆಯುವಂಥದ್ದು ಈ ರೀತಿಯಾಗಿ ಬೆಳೀತಾ ಹೋಗ್ತದೆ ಮೇಂಟೆನೆನ್ಸ್ ಇಲ್ಲದೆ ಇರೋ ಕಾರಣಕ್ಕೆ. ಇತ್ತೀಚೆಗಿನವರೆಗೆ ಇಲ್ಲಿ ಟಿಕೆಟ್ ತೆಗಿತಾ ಇದ್ದಿಲ್ಲ ಈ ಪಾರ್ಕಿಗೆ ಬರಲಿಕ್ಕೆ. ಈಗ ಮಕ್ಕಳಿಗೆ 10 ರೂಪಾಯಿ ಮತ್ತು ದೊಡ್ಡವರಿಗೆ 15 ರೂಪಾಯಿನ ಚಾರ್ಜ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಜನ ಕೂಡ ಏನು ಸಿಬ್ಬಂದಿಗಳನ್ನು ಕೂಡ ನೇಮಕ ಮಾಡಿದ್ದಾರೆ ಇತ್ತೀಚೆಗೆ ಒಂದು 10 ದಿನದಿಂದ. ಸೊ ಇನ್ನೂ ಏನಿದ್ರು ಪಾರ್ಕಿದ್ದು ಮೇಂಟೆನೆನ್ಸ್ ಕೂಡ ಒಳ್ಳೆಯದಾಗ್ಬೋದು ಅಂತೇಳಿ ಭಾವಿಸ್ಬೋದು. ಸೊ ಇದೇ ರೀತಿ ಪರಿಸರವನ್ನು ಏನು ಅಂದರೆ ಇದು ಒಂದು ಫುಲ್ಲಿ ಬಿಲ್ಟೆಡ್, ಅಂದರೆ ಹೊಸದಾಗಿ ನಿರ್ಮಾಣ ಮಾಡಿರೋ ಪಾರ್ಕ್ ಏನಲ್ಲ, ಪ್ರಕೃತಿಯ ನಡುವಲ್ಲಿ ಪಾರ್ಕ್ಗಳನ್ನು ನಿರ್ಮಾಣ ಮಾಡಿರೋದು. ಸೊ ಹಾಗಾಗಿ ಜಾಸ್ತಿ ಸಂಪನ್ಮೂಲ ಇಲ್ಲಿ ಏನು ಉಪಯೋಗ ಅವಶ್ಯಕತೆ ಇರೋದಿಲ್ಲ. ಇರೋ ಸಂಪನ್ಮೂಲದ ಮಧ್ಯೆ ಅದಕ್ಕೆ ಜಸ್ಟ್ ಏನು ಒಳ್ಳೆಯ ಟಚ್ಚನ್ನು ಕೊಟ್ಟು, ನೈಸರ್ಗಿಕ ಟಚ್ಚನ್ನು ಕೊಟ್ಟು ಮಾಡಿರುವಂಥದ್ದು. ಸೊ ಇದೊಂದು ಆಕರ್ಷಣೀಯ ಕೇಂದ್ರ ಆಗಿ ಬೆಳೀತಾ ಇದೆ, ಜನರ ಆಕರ್ಷಣೆಯನ್ನು ಗಳಿಸ್ತಾ ಇದೆ.
ಹಾ ಬುಡ ಎಲ್ದಿರ್ಲ.
ಹೆತ್ತವರು ಮಕ್ಕಳನ್ನು ಸಂಜೆ ಹೊತ್ತಿಗೆ ಅಥವಾ ಟೂರಿಸ್ಟ್ ಅಂದರೆ ಹೋಗ್ತಾ ಇರುವಂಥದ್ದು ಪ್ರವಾಸಿಗಳು ಇದನ್ನು ಬಳಸ್ತಾ ಇದ್ದಾರೆ.
ನಿಗದಿಪಡಿಸಿದ ಇದು.
ಹ್ಞೂ.